ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್, ನಾನು ಇವತ್ತಿನ ದಿನ ರಾಗಿ ದೋಸೆ ಹೇಗೆ ಮಾಡೋದು ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್. ಈ ಪ್ಲೀಸ್ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹೇಗಾಗಿದೆ ಅಂತ ಒಮ್ಮೆ ಹೇಳಿ ಫ್ರೆಂಡ್. ನಾನು ರಾಗಿ ದೋಸೆ ಮಾಡಬೇಕಾದ್ರೆ ಏನೇನು ಬೇಕಂತ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿದ್ರೆ ಅಲ್ಲ. ಇವಾಗ ನಾನು ರಾಗಿ ಹಿಟ್ಟನ್ನು ಚೆನ್ನಾಗಿ ಈ ರೀತಿಯಿಂದ ಸೋಸ್ಕೊಂಡು ಒಂದು ಬಟ್ಲಿನಲ್ಲಿ ತೆಗೆದಿಟ್ಟಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅಂದರೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಇದರಲ್ಲಿ ನೋಡಿ ಈರುಳ್ಳಿಯನ್ನು ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಸಣ್ಣದಾಗಿ ತೆಂಗಿನಕಾಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ದಪ್ಪನೇ ಇರಲಿ ಅಂತಲೇ ಮೀಡಿಯಮಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದೇ ಮೆಣಸಿನ್ಕಾಯನ್ನು ಈ ರೀತಿಯಾಗಿ ಕಟ್ ಮಾಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್. ಮತ್ತು ಅದಕ್ಕೆ ಟೊಮೊಟೊನ ಕಟ್ ಮಾಡಿ ಇಟ್ಟಿದ್ದೀನಲ್ಲ, ಅದನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಕಟ್ ಮಾಡಿ ಇಟ್ಟಿದ್ದೀನಿ, ಚೆನ್ನಾಗಿ ಸಣ್ಣ ಕಟ್ ಮಾಡಿಟ್ಟಿದ್ದೀನಿ, ಅದಕ್ಕನ್ನು ಮಿಕ್ಸ್ ಮಾಡಿ. ಇವಾಗ ಅದಕ್ಕೆ ನಾನು ನನಗೆ ಎಷ್ಟು ನೀ ತೆಳು ಬೇಕಂತಂದರೆ ಅಷ್ಟು ಜಾಸ್ತಿ ನೀರು ಹಾಕೋಬಹುದು, ಇಲ್ಲ ಮೀಡಿಯಮ್ ಬೇಕಂದರೆ ಮೀಡಿಯಮ್. ನಾನು ಇವಾಗ ಅದನ್ನು ಹಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಕಟ್ ಮಾಡಿರೋಂಥ ಎಲ್ಲ ತರಕಾರಿನ ಅದ್ರೊಳಗೆ ಹಾಕಿದ್ದೀನಲ್ಲ ಫ್ರೆಂಡ್ ರಾಗಿದು ಹಿಟ್ಟಿನಲ್ಲಿ. ಇವಾಗ ನನಗೆ ಜಾಸ್ತಿ ತೆಳು ಮತ್ತೆ ನೀರನ್ನು ಹೀಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾನು ದೋಸೆ ಮೀಡಿಯಮ್ ಅಂದರೆ ನನಗೆ ಎಷ್ಟು ಬೇಕು ಹಿಟ್ಟು ಅಷ್ಟನ್ನೇ ನಾನು ತೆಳ್ಳಗೇ ಮಿಕ್ಸ್ ಮಾಡಿದ್ದೀನಿ. ನಂತರ ಈ ರೀತಿಯಾಗಿ ದೋಸೆ ಹಾಕ್ತಾಯಿದ್ದೀನಿ ಫ್ರೆಂಡ್. ನೋಡಿ ಹೇಗೆ ಹಾಕ್ತಾಯಿದ್ದೀನಿ ಅಂತ. ಜಾಸ್ತಿ ನಿಮಗೆ ತೆಳು ಬೇಕಾಗಿತ್ತಂದರೆ ಇನ್ನೂ ಸ್ವಲ್ಪ ನೀರು ಹಾಕಿ ಆ್ಯಡ್ ಮಾಡ್ಕೋಬಹುದು. ಇಲ್ಲ ನಮಗೆ ಮೀಡಿಯಮಾಗಿ ಇಷ್ಟೇ ಇರಲಿ ಅಂತ ಅಂತ ಅನಿಸಿದರೆ ಪರವಾಗಿಲ್ಲ, ಅಷ್ಟೇ ಬಿಡ್ಬೋದು. ಇವಾಗ ನಾನು ದೋಸೆ ಹಾಕಿದ್ದೀನಲ್ಲ, ಅದರ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೀವು ಯಾವ್ದು ಎಣ್ಣೆ ಉಣ್ತೀರೋ ಅದು ಹಾಕ್ಕೊಳ್ಬೋದು ಫ್ರೆಂಡ್. ಇವಾಗ ಅದ್ರ ಸುತ್ತಲೇ ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ನಂತರ ಅದನ್ನು ಚೆನ್ನಾಗಿ ಇದು ಆಗಬೇಕು, ಫ್ರೈ ಅಂದರೆ ಬೆಂದಿರಬೇಕು. ಚೆನ್ನಾಗಿ ಸುಟ್ಟ ಮೇಲೇ ಅದಕ್ಕೆ ನಾನು ಪಲ್ಟಾಸ್ತಿದ್ದೀನಿ, ಅಂದರೆ ತಿರುಗಿಸಿ ಮತ್ತೆ ಹಾಕ್ತಾಯಿದ್ದೀನಿ ಈ ಕಡೆಯಿಂದ. ನೋಡಿ ಫ್ರೆಂಡ್, ನಾನು ಎಲ್ಲ ಕಟ್ ಮಾಡಿರೋಂತಹ ಎಲ್ಲ ತರಕಾರಿಯನ್ನು ಹೇಗೆ ಕಾಣಿಸ್ತಿದೆಯಲ್ಲ, ಅದನ್ನು ತುಂಬ ಚೆನ್ನಾಗಿ ಅಲ್ಲಿ ಬೆಂದಿದೆ ನೋಡಿ, ಕಾಣಿಸ್ತಾ ಇದೆಯಲ್ಲ ಈ ಕಡೆಯಿಂದ. ಈ ರೀತಿಯಿಂದ ರಾಗಿ ದೋಸೆಯನ್ನು ನಾನು ಹೀಗೆ ಮಾಡ್ತಾಯಿದ್ದೀನಿ. ಇದು ನಾನು ರಾಗಿ ಹಿಟ್ಟು ಕೇವಲ ಐದು ನಿಮಿಷದಲ್ಲಿಯೇ ದೋಸೆ ರೆಡಿ ಆಗಬಹುದು. ಇವಾಗ ನಾವು ಅಕ್ಕಿ ದೋಸೆ ಅಕ್ಕಿ ಹಿಟ್ಟಿಂದ ದೋಸೆ ಮಾಡ್ಕೋಬೇಕಂದ್ರೆ ಒಂದಿನ ನೆನೆಯಿಡಬೇಕು, ಮತ್ತು ರುಬ್ಬಬೇಕು, ಜಾಸ್ತಿ ಟೈಮ್ ಇರೋದಿಲ್ಲ. ಹಾಗಾಗಿ ಎಲ್ಲಿಗಾರ ಹೋಗಬೇಕಾದ್ರೆಲ್ಲ ಮಕ್ಕಳಿಗೆ ಬೇಗ ಟಿಫನ್ ಮಾಡಬೇಕಾದ್ರೆ ಕೇವಲ ಐದು ನಿಮಿಷದಲ್ಲಿ ಈ ರೀತಿಯಾಗಿ ರಾಗಿ ದೋಸೆಯನ್ನು ಮನೆಯಲ್ಲೇ ಪಟ್ಟಂತ ಮಾಡಬಹುದು ಫ್ರೆಂಡ್. ಅಂದರೆ ಜಾಸ್ತಿ ಟೈಮ್ ಆಗಲ್ಲ, ಕೇವಲ ಐದು ನಿಮಿಷದಲ್ಲೇ ಸ್ಪೀಡಾಗಿ ಮಾಡಿ ಟಿಫನ್ ಕಟ್ಟಬಹುದು. ಮತ್ತು ಬೇಗ ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಏನಾದರೂ ವೆರೈಟಿ ಮಾಡಬೇಕಂತ ಅನಿಸಿದರೆ ಸ್ವಲ್ಪ ರಾಗಿ ಹಿಟ್ಟಿದ್ರೆ ಸಾಕು, ಈ ರೀತಿಯಾಗಿ ಮಾಡಿಕೊಂಡು ಕೊಡಬಹುದು ಫ್ರೆಂಡ್. ಮತ್ತು ನೋಡಿ ನಾನು ಮತ್ತೆ ದೋಸೆಯನ್ನು ಇದೇ ರೀತಿಯಿಂದ ಹಾಕ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ. ನನ್ನ ಹೊಸ ಹೊಸ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ಮತ್ತು ಯಾವ ರೀತಿ ನಿಮಗೆ ಅಡುಗೆ ಬೇಕಂತ ಕಮೆಂಟ್ ಮೂಲಕ ಹೇಳಿ, ನಾನು ಮತ್ತೆ ಇದೇ ರೀತಿಯಿಂದ ಟ್ರೈ ಮಾಡಿ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ ಫ್ರೆಂಡ್. ಫ್ರೆಂಡ್, ನಿಮಗೆ ಇಷ್ಟ ಆಗಿದೆ ಅಂತ ಅನಿಸುತ್ತೆ. ಇವಾಗ ನಾನು ಇದೇ ರೀತಿಯಿಂದ ಇನ್ನೊಂದು ದೋಸೆಯನ್ನು ಹಾಕ್ತಾಯಿದ್ದೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಮತ್ತು ನಿಮ್ಮ ಮಕ್ಕಳಿಗೆ ಈ ರೀತಿ ಟಿಫನ್ ಬಾಕ್ಸ್ನಲ್ಲಿ ರೆಡಿ ಮಾಡ್ಬೋದು. ಅಂದರೆ ಅರ್ಜೆಂಟಿಗೆ ಆಗಿರೋಂಥ ದೋಸೆನ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ ರಾಗಿ. ಸೊ ನೀವು ಇದೇ ರೀತಿಯಿಂದ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ. ಮತ್ತು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಮತ್ತು ಹೊಸ ಹೊಸ ರೆಸಿಪಿಯನ್ನು ನಾನು ಇದೇ ರೀತಿಯಿಂದ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ ಫ್ರೆಂಡ್. ಮತ್ತು ಇವಾಗ ನೋಡಿ, ಈ ರೀತಿಯಿಂದ ನೀವು ಕೂಡ ಮಾಡಬಹುದು. So friend, okay, thank you, ಮತ್ತು ಸಿಗೋಣ.